Hi guys, welcome to my channel. ಇವತ್ತು ನಾನು childhood favourite sweet ಅಂತಲೇ ಹೇಳ್ಬೋದು, ರವೆ ಉಂಡೆ ಹೇಗೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮೇಯ್ನಾಗಿ ಬೇಕಾಗಿರೋಂಥ ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಅದೇ ಕಪ್ ಅಳತೆಯಲ್ಲಿ ಸಕ್ಕರೆ, ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಅದು ಮೇಲ್ಗಡೆ ಬ್ರೌನ್ ಕಲರ್ ಇರೋದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ವೈಟ್ ಕಲರ್ ಇರೋದು ಮಾತ್ರ ತುರಿದಿಟ್ಕೊಂಡಿದ್ದೀನಿ. ಗೋಡಂಬಿ ಬಾದಾಮಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ತರ್ತರಿಯಾಗಿ. ತುಪ್ಪ ಒಂದು ಕಪ್ಪಷ್ಟು, ಏಲಕ್ಕಿ ಸ್ವಲ್ಪ, ಹಾಲು ಒಂದೂವರೆ ಕಪ್ಪಷ್ಟು ತೆಗೆದು ಇಟ್ಕೊಂಡಿದ್ದೀನಿ. ಮೊದಲಿಗೆ ತುಪ್ಪ ಹಾಕ್ಕೊಂಡು ತರ್ತರಿಯಾಗಿ ಪೌಡರ್ ಮಾಡ್ಕೊಂಡಿರೋ ಗೋಡಂಬಿ ಬಾದಾಮಿ ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿ ಅದು ಸ್ವಲ್ಪ ಕಂದು ಬಣ್ಣ ಬಂದಾದಮೇಲೆ ತೆಂಗಿನ ತುರಿ ನೀಟಾಗಿ ಆ ಬ್ರೌನ್ ಕಲರ್ ಇರೋದೆಲ್ಲ ತೆಗೆದ್ಬಿಟ್ಟು ಬರೀ ವೈಟ್ ಕಲರ್ ಇರೋ ತೆಂಗಿನ ತುರಿನ ನೀಟಾಗಿ ಫ್ರೈ ಮಾಡ್ಕೊಬೇಕು. ಅದು ಎಷ್ಟು ಅಂದರೆ ಅದರಲ್ಲಿ ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಅದೆಲ್ಲ ಕರ್ಗೋ ತನಕ ಫ್ರೈ ಮಾಡಿ ನಂತರ ನಾವೇನು ತೆಗೆದಿಟ್ಕೊಂಡಿದ್ವಿ ಒಂದು ಕಪ್ಪಷ್ಟು ರವೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಹೇಗೆ ಅಂದರೆ ಅದು ಗಮ್ಮಂತ ಸ್ಮೆಲ್ ಬರುತ್ತೆ ರವೆ ಫ್ರೈ ಮಾಡ್ತಾ ಮಾಡ್ತಾ. ಅಷ್ಟೋ ತನಕ ಚೆನ್ನಾಗಿ ಫ್ರೈ ಮಾಡಿ ನಂತರ ರವೆ ಅಳತೆ ಸಕ್ಕರೆ ತೆಗೆದಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಫ್ರೈ ಮಾಡಬೇಕು. ಅದು ರವೆ ತೆಂಗಿನ ತುರಿ ಜೊತೆಗೆ ನೀಟಾಗಿ ಹೊಂದ್ಕೊಂಡು ಕರಗತ್ತೆ ಸಕ್ಕರೆ. ಆ ನಂತರ ಏಲಕ್ಕಿ ಪೌಡರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ತಿದ್ದಂಗೆ ಅದು ಸ್ವಲ್ಪ ಅದು ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ಒಂದೂವರೆ ಕಪ್ಪಷ್ಟು ಹಾಲು ತೆಗೆದಿಟ್ಕೊಂಡಿದ್ವಲ್ಲ, ಸೊ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡಾಗ ಅದು ಉಂಡೆ ರೂಪದಲ್ಲಿ ಬರುತ್ತೆ. ಆವಾಗ ನಾವು ರವೆ ಉಂಡೆನ ನಾವು ಮಾಡ್ಕೋಬೋದು. ಈ ಥರ ಸ್ವ ಸ್ವಲ್ಪನೇ ತೆಗೆದಿಟ್ಕೊಂಡು ಒಂದು ಮುಷ್ಟಿ ಹತ್ತು ತೆಗೆದಿಟ್ಕೊಂಡು ನೀಟಾಗಿ ರವೆ ರವೆ ಉಂಡೆ ಮಾಡೋ ಥರ ಮಾಡಿದ್ರೆ ರೆಡಿ ಆಯಿತು. ತುಂಬ ಫೇವ್ರೆಟ್ ಸ್ವೀಟ್ಗಳಲ್ಲಿ ಇದು ಒಂದು ಸಹ ತುಂಬ ಚೆನ್ನಾಗಿರುತ್ತೆ. ಈ ಮೆಥಡ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.